ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ನಮ್ಮ ನಮನಗಳು. ನಾನು ನಿಮ್ಮೊಂದಿಗೆ ಇವತ್ತು ಯುಗಾದಿ ಹಬ್ಬದ ಮಹತ್ವ, ಆಚರಣೆಗಳು ಹಾಗೂ ವಿಶೇಷ ಅಡುಗೆಗಳ ಕುರಿತು ಹಂಚಿಕೊಳ್ಳುತ್ತೇನೆ. ಇಷ್ಟವಾಯಿತೇ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋಕೂ ಮರೆಯಬೇಡಿ. ಯುಗಾದಿ ಎಂದರೆ ಆ ಯುಗ ಮತ್ತು ಆದಿ ಎಂಬ ಪದಗಳಿಂದ ಬಂದಿದೆ, ಅಂದರೆ ಹೊಸ ಯುಗದ ಆರಂಭ. ಈ ಹಬ್ಬವನ್ನು ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತೆಲಂಗಾಣದಲ್ಲಿ ಭಕ್ತಿಭಾವದಿಂದ ಆಚರಿಸುತ್ತಾರೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ದಿನ ಹೊಸ ವರ್ಷದ ಶುಭಾರಂಭವಾಗುತ್ತದೆ. ಯುಗಾದಿ ಎಂದರೆ ನವೋತ್ಸಾಹ ಮತ್ತು ಹೊಸ ಆರಂಭ. ಈ ಕಾಲದಲ್ಲಿ ಪ್ರಕೃತಿ ಹೊಸ ತಾಜಾ ರೂಪದಲ್ಲಿ ಮೆರೆದಾಡುತ್ತದೆ. ಹೂವುಗಳು ಅರಳಿ ಹಸಿರು ಹಸಿರಿನಿಂದ ಕಂಗೊಳಿಸುತ್ತವೆ. ಈ ಸಮಯದಲ್ಲಿ ನೆಚ್ಚಿನ ಬೆಳೆಗಳು ಬೆಳೆದು ಹೊಸ ಜೀವನದ ಆರಂಭವಾಗುತ್ತದೆ. ಯುಗಾದಿಯಂದು ಮನೆ ಸ್ವಚ್ಛತೆಯ ಜೊತೆ ಹೂವಿನ ತೋರಣ ಹಾಕಲಾಗುತ್ತದೆ. ತೈಲಾಭ್ಯಂಗ ಅಥವಾ ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸಿ ಪೂಜೆ ಮಾಡುತ್ತಾರೆ. ಮನೆಯ ದ್ವಾರವನ್ನು ಹೂಗಳಿಂದ ಹಾಗೂ ಹಸಿರು ತೋರಣದಿಂದ ಅಲಂಕರಿಸುತ್ತಾರೆ. ಪೂಜೆಯಲ್ಲಿ ಪಂಚಾಂಗ ಶ್ರವಣ ಮಹತ್ವದ್ದಾಗಿದೆ. ಪಂಡಿತರು ಆ ವರ್ಷದ ಪಂಚಾಂಗವನ್ನು ಓದುತ್ತಾರೆ, ಭವಿಷ್ಯವನ್ನು ವಿವರಿಸುತ್ತಾರೆ. ಯುಗಾದಿಯಂದು ಅ ಬೇವು ಬೆಲ್ಲ ತಿನ್ನುವುದು ವಿಶೇಷ. ಬೇವು ಕಹಿಯ ಪ್ರತೀಕ, ಜೀವನದ ಸಂಕಷ್ಟಗಳನ್ನು ಸೂಚಿಸುತ್ತದೆ. ಬೆಲ್ಲ ಸಿಹಿಯ ಪ್ರತೀಕ, ಜೀವನದ ಮಧುರತೆಯನ್ನು ಸೂಚಿಸುತ್ತದೆ. ಸಿಹಿ ಕಹಿಯನ್ನು ಸಮಾನವಾಗಿ ಸ್ವೀಕರಿಸುವ ಮನೋಭಾವವನ್ನು ಕಲಿಸುವ ಹಬ್ಬವೇ ಯುಗಾದಿ. ಯುಗಾದಿಯ ಅಡುಗೆಗಳಲ್ಲಿ ಒಬ್ಬಟ್ಟು ಅಥವಾ ಎ ಹೋಳಿಗೆ ಪ್ರಮುಖವಾಗಿದೆ. ಕಡಲೆಬೇಳೆ, ಬೆಲ್ಲ ಮತ್ತು ಕಾಯಿ ಹಾಲಿನಿಂದ ಹೋಳಿಗೆ ಸಿಹಿಯಾಗಿ ರುಚಿಕರವಾಗಿರುತ್ತದೆ. ಜೊತೆಗೆ ಪಾಯಸ, ಪುಳಿಯೋಗರೆ ಮತ್ತು ಹಲವೊಂದು ವಿಭಿನ್ನ ವ್ಯಂಜನಗಳು ತಯಾರಾಗುತ್ತವೆ. ಯುಗಾದಿಯಂದು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಹಳ್ಳಿಗಳಲ್ಲಿ ಯಕ್ಷಗಾನ, ಹಣ್ಣು ಹಂಪಲು ಮೇಳಗಳು ಮತ್ತು ಗ್ರಾಮೀಣ ಕ್ರೀಡೆಗಳು ಹಬ್ಬದ ಸಮಾರಂಭವನ್ನು ಹೆಚ್ಚಿಸುತ್ತವೆ. ಯುಗಾದಿ ಹಬ್ಬವು ನವೋತ್ಸಾಹ, ಆನಂದ ಮತ್ತು ಭವಿಷ್ಯದ ವಿಶ್ವಾಸವನ್ನು ನಮ್ಮೊಳಗೆ ತುಂಬಿಸುತ್ತದೆ. ನಮ್ಮ ಜೀವನದ ಸಿಹಿ ಕಹಿಗಳನ್ನು ಸಮಾನವಾಗಿ ಸ್ವೀಕರಿಸುವ ಸವಿಯನ್ನು ಕಲಿಸುವ ಹಬ್ಬವೇ ಯುಗಾದಿ. ಇದಕ್ಕೆ ಸಂಬಂಧಿಸಿದ ಮತ್ತಷ್ಟು ಆಸಕ್ತಿದಾಯಕ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.